ನಮಸ್ಕಾರ ಸ್ನೇಹಿತರೆ, Kantara chapter 1 ಸಿನಿಮಾವು 500 ಕೋಟಿ ಕಲೆಕ್ಷನ್ ಮಾಡ್ತಿದ್ದಂತೆಯೇ ಕನ್ನಡ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿದ್ರ ರಿಷಬ್ ಶೆಟ್ಟಿ ಅವರು. ಇನ್ನು ರಿಷಬ್ ಶೆಟ್ಟಿ ಅವರ ಕಾಂತಾರ ಸಿನಿಮಾದ ಮೇಲೆ ಕೇಸ್ ಹಾಕಿರೋದು ಯಾಕೆ? ರಿಷಬ್ ಶೆಟ್ಟಿ ಅವರ ತಾಯಿ ಕಾಂತಾರ ಸಿನಿಮಾ ನೋಡಿ ಹೇಳಿದ್ದಾದ್ರೂ ಏನು ಗೊತ್ತಾ? ಅಸಲಿಗೆ ಕನ್ನಡ ಚಿತ್ರರಂಗದಲ್ಲಿ ನಟರನ್ನ ಬೆಳೆಯೋಕೆ ಬಿಡಲ್ವಾ? ಇನ್ನು ಹರಕೆ ತೀರಿಸಲು ದೇವಸ್ಥಾನಕ್ಕೆ ಹೋದಾಗ ರಿಷಬ್ ಶೆಟ್ಟಿ ಅವರನ್ನ ಭೇಟಿ ಮಾಡಿದ ಮಂಗಳಮುಖಿ ಮಾಡಿದ್ದಾದ್ರೂ ಏನು ಗೊತ್ತಾ? ರಿಷಬ್ ಶೆಟ್ಟಿ ಅವರ ಈ ತೀರ್ಮಾನಕ್ಕೆ ಕಾರಣವಾದ್ರೂ ಏನು? ಎಲ್ಲಾ ವಿವರವನ್ನ ನೋಡುವ ಮುನ್ನ ರಿಷಬ್ ಶೆಟ್ಟಿಯವರು ಕನ್ನಡ ಚಿತ್ರರಂಗದಲ್ಲೇ ಇದ್ದು ಕಾಂತಾರಕ್ಕಿಂತ ಅದ್ಭುತ ಸಿನಿಮಾಗಳನ್ನ ತೆಗೆಯಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನೀವು Kantara chapter 1 ಸಿನಿಮಾವನ್ನ ಎಷ್ಟು ಸಲ ನೋಡಿದ್ರಿ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, Kantara chapter 1 cinema ಭಾರತಾದ್ಯಂತ ಅದ್ಭುತ ಪ್ರದರ್ಶನ ಮಾಡುತ್ತಿದೆ. ಕನ್ನಡದಲ್ಲಿ ಎಷ್ಟು ಹೌಸ್ಫುಲ್ ಶೋಗಳು ಪಡೆಯುತ್ತಿದೆಯೋ ಅದಕ್ಕಿಂತ ಹೆಚ್ಚು ಹೌಸ್ಫುಲ್ ಶೋಗಳನ್ನ ತೆಲುಗು ಮತ್ತು ಹಿಂದಿಯಲ್ಲಿ ಪಡೆಯುತ್ತಿದೆ. ಇನ್ನು ನಿನ್ನೆಯಷ್ಟೇ ಕಾಂತಾರ ಸಿನಿಮಾವು 8 ದಿನಗಳಿಗೆ 509 ಕೋಟಿ ದಾಖಲೆಯ ಕಲೆಕ್ಷನ್ ಮಾಡಿದ್ದು, ಇದನ್ನ ಖುದ್ದು ಹೊಂಬಾಳೆ ಸಂಸ್ಥೆಯೇ ಹಂಚಿಕೊಂಡಿದೆ. ಈ ದಾಖಲೆ ಮುರಿಯುತ್ತಿದ್ದಂತೆಯೇ ರಿಷಬ್ ಶೆಟ್ಟಿಯವರು ಅವರ ಪತ್ನಿ ಮಾಡಿಕೊಂಡಿದ್ದ ಹರಕೆಗಳನ್ನ ತೀರಿಸೋಕೆ ಮುಂದಾಗಿದ್ದಾರೆ. ಮೊದಲಿಗೆ ಮುಂಬೈನಲ್ಲಿರುವ ಬಹುಮುಖ್ಯವಾದ ಶ್ರೀ ಸಿದ್ಧಿ ವಿನಾಯಕ ಟೆಂಪಲ್ಗೆ ಭೇಟಿ ನೀಡಿ ಹರಕೆಯನ್ನ ತೀರಿಸಿದ್ರು. ಇದೇ ಸಂದರ್ಭದಲ್ಲಿ ಮಂಗಳಮುಖಿಯೊಬ್ಬರು ಬಂದು ಸ್ವಇಚ್ಛೆಯಿಂದ ರಿಷಬ್ ಶೆಟ್ಟಿಯವರೊಂದಿಗೆ ಫೋಟೋವನ್ನ ತೆಗೆಸಿಕೊಂಡ್ರು. ಆಗ ರಿಷಬ್ ಶೆಟ್ಟಿಯವರು ಖುಷಿಯಿಂದನೇ ಫೋಟೋ ತೆಗೆಸಿಕೊಂಡು ಅಲ್ಲಿಂದ ಹೊರಟರು. ಆಗ ಆಕೆ ರಿಷಬ್ ಶೆಟ್ಟಿಯವರನ್ನ ಕರೆದು, ನೀವು ತುಂಬಾ ಒಳ್ಳೆಯ ಸಿನಿಮಾವನ್ನ ಮಾಡಿದ್ದೀರಾ, ನಿಮಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದವನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ರಿಷಬ್ ಶೆಟ್ಟಿ ಅವರ ಪತ್ನಿ ಪ್ರಗತಿಯವರು ಕಾಂತಾರ ಸಿನಿಮಾ ಒಳ್ಳೆ ಹೆಸರು ಮಾಡಿ ಸಕ್ಸಸ್ ಆದ್ರೆ ಉಡುಪಿಯ ಕುಂದಾಪುರದಲ್ಲಿರೋ ಗುಡ್ಡಟ್ಟು ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಹರಕೆ ಸಲ್ಲಿಸೋದಾಗಿ ಹೇಳಿದ್ದರು. ಅದರಂತೆಯೇ ಕುಟುಂಬ ಸಮೇತರಾಗಿ ಬಂದು ಆ ದೇವರಿಗೆ ಹರಕೆಯನ್ನ ತೀರಿಸಿದರು. ಇನ್ನು ಈ ವಿನಾಯಕನ ದೇವಸ್ಥಾನಕ್ಕೆ 700 ವರ್ಷಗಳ ಇತಿಹಾಸವಿದೆ. ಕುಂದಾಪುರ ಮತ್ತು ಉಡುಪಿ ಜನರಿಗೆ ಈ ದೇವರ ಮೇಲೆ ಅಪಾರವಾದ ನಂಬಿಕೆ ಇದೆ. ತಾವು ಹರಕೆ ಹೊತ್ತರೆ ಯಾವುದೇ ಕೆಲಸವನ್ನಾದರೂ ಆ ದೇವರು ನೆರವೇರಿಸುತ್ತದೆ. ಇನ್ನು ರಿಷಬ್ ಶೆಟ್ಟಿ ತಾವು ಅಂದ್ಕೊಂಡಿದ್ದ ಎಲ್ಲಾ ಕೆಲಸಗಳನ್ನ ಮಾಡಿ ಮುಗಿಸ್ತಿದ್ದಾರೆ. ಆದರೆ ಮತ್ತೊಂದು ಕಡೆ ರಿಷಬ್ ಶೆಟ್ಟಿ ಅವರ ಮೇಲೆ ಕಾಂತಾರ ಸಿನಿಮಾ ಮಾಡಿದಕ್ಕಾಗಿ ಕೇಸನ್ನ ಹಾಕಲಾಗಿದೆ.
ಸ್ನೇಹಿತರೆ, ಕಾಂತಾರ ಸಿನಿಮಾದಲ್ಲೂ, Kantara chapter 1 ಸಿನಿಮಾದಲ್ಲೂ ಕೂಡ ರಿಷಬ್ ಶೆಟ್ಟಿಯವರು ಪಂಜುರ್ಲಿ ದೈವದ ಬಗ್ಗೆ ಮತ್ತು ಗುಳಿಗನ ಬಗ್ಗೆ ಮತ್ತು ಕರಾವಳಿ ಜನರಿಗೆ ದೈವದ ಮೇಲೆ ಇರುವ ಭಕ್ತಿಯನ್ನು ಈ ಸಿನಿಮಾಗಳ ಮೂಲಕ ಜನರಿಗೆ ಪರಿಚಯಿಸಿದ್ರು. ಆಗ ನಮ್ಮ ಜನ ಸುಮ್ಮನೆ ಇರದೆ ಅನೇಕ ಟಿವಿ ಶೋಗಳಲ್ಲಿ, ರೋಡ್ಗಳಲ್ಲಿ, ಸ್ಟೇಜ್ಗಳಲ್ಲಿ ಪಂಜುರ್ಲಿಯಂತೆ ಗುಳಿಗನಂತೆ ವೇಷವನ್ನ ಧರಿಸಿ ದೇವರಂತೆ ಪ್ರದರ್ಶನ ಮಾಡಿದ್ರು. ಆಗ್ಲೂ ಕೂಡ ಕರಾವಳಿ ಜನರು ಅನೇಕ ಮಾಧ್ಯಮಗಳಿಗೆ ಬಂದು ಈ ರೀತಿ ಮಾಡಬೇಡಿ, ಇವು ನಮ್ಮ ಆಚರಣೆಗಳು, ನಮ್ಮ ನಂಬಿಕೆಗಳಿಗೆ ಧಕ್ಕೆ ಆಗುತ್ತೆ ಅಂತ ಹೇಳಿದ್ರು. ಆದರೂ ಕೂಡ ಕೆಲವರು ಇದನ್ನ ನಿಲ್ಲಿಸದೆ ದೇವರ ವೇಷಗಳನ್ನ ಹಾಕೊಂಡು ದೇವರನ್ನ ಅಣುಕಿಸೋ ಹಾಗೆ ಕುಣೀತಿದ್ರು. ಆದ್ರೆ ರಿಷಬ್ ಶೆಟ್ಟಿ ಅವರು ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಮತ್ತೆ Kantara chapter 1 ಸಿನಿಮಾದಲ್ಲಿ ಗುಳಿಗ ಮತ್ತು ಪಂಜುರ್ಲಿಯ ಬಗ್ಗೆ ಇನ್ನಷ್ಟು ಅರ್ಥಪೂರ್ಣವಾಗಿ ವಿಧ ವಿಧವಾದ ಗುಳಿಗನ ಅವತಾರಗಳನ್ನ ತಿಳಿಸಿದ್ರು. ಮತ್ತು ಪ್ರತಿಯೊಬ್ಬನಿಗೂ ದೇವರ ಮೇಲೆ, ದೈವದ ಮೇಲೆ ಮತ್ತಷ್ಟು ಗೌರವ ಬರುವಂತೆ ಸಿನಿಮಾದಲ್ಲಿ ತೋರಿಸಿದ್ರು. ಇನ್ನು ರಿಷಬ್ ಶೆಟ್ಟಿ ಅವರ ತಾಯಿ ಕೂಡ Kantara chapter 1 ಸಿನಿಮಾವನ್ನ ಥಿಯೇಟರ್ನಲ್ಲಿ ನೋಡಿ ಕಣ್ತುಂಬಿಕೊಂಡರು ಮತ್ತು ಸಿನಿಮಾದ ಬಳಿಕ ಸ್ವಲ್ಪ ಭಾವುಕರಾದ್ರು ಮತ್ತು ತನ್ನ ಮಗ ತಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನ ಮತ್ತು ದೈವಗಳ ಬಗ್ಗೆ ತೋರಿಸಿರೋದು ತುಂಬಾ ಹೆಮ್ಮೆ ಮತ್ತು ಖುಷಿಯಾಗ್ತಿದೆ ಎಂದು ತಿಳಿಸಿದ್ರು. ಯಾವುದೇ ತಂದೆ ತಾಯಿಗೆ ಇರುವಂತ ಏಕೈಕ ಆಸೆ ಅಂತಂದ್ರೆ ಅದು ತಮ್ಮ ಮಕ್ಕಳು ಯಶಸ್ಸು ಕಾಣಬೇಕು ಅಂತ. ಪ್ರತಿಯೊಬ್ಬರಿಗೂ ಕೂಡ ಈಗ ಈ ಸಿನಿಮಾದಿಂದ ತುಂಬಾನೇ ಖುಷಿಯಾಗಿದೆ ಮತ್ತು ಎಲ್ಲರೂ ಹೇಳ್ತಿದ್ದಾರೆ ನಿಮ್ಮ ಮಗ ಎಷ್ಟು ಅದ್ಭುತ ಸಿನಿಮಾ ತೆಗೆದಿದ್ದಾರೆ ಅಂತ ಹೇಳಿದಾಗ ರಿಷಬ್ ಶೆಟ್ಟಿ ಅವರ ತಾಯಿಯ ಕಣ್ಗಳಲ್ಲಿ ಆ ಸಂತೋಷವೇ ಕಾಣಿಸ್ತಿತ್ತು. ಆದರೆ ಕರಾವಳಿಯ ಕೆಲವರು ರಿಷಬ್ ಶೆಟ್ಟಿ ಅವರ ಮೇಲೆ ಕೇಸನ್ನು ದಾಖಲಿಸಿದ್ದಾರೆ. ಸಿನಿಮಾಗಳಲ್ಲಿ ನಮ್ಮ ದೈವವನ್ನ ತೋರಿಸಿ ಇದನ್ನ ಅನುಕರಣೆ ಮಾಡ್ತಿದ್ದಾರೆ, ಇದಕ್ಕೆ ನೇರ ಹೊಣೆ ರಿಷಬ್ ಶೆಟ್ಟಿಯವರೇ ಆಗ್ತಾರೆ, ಅವರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಕೇಸ್ ದಾಖಲಿಸಿದ್ದಾರೆ. ಸ್ನೇಹಿತರೆ, ರಿಷಬ್ ಶೆಟ್ಟಿಯವರು ಕೂಡ ಮೂಲತಃ ಮಂಗಳೂರಿನವರೇ. ಈ ದೈವಾರಾಧನೆ, ಭೂತಕೋಲ, ಪಂಜುರ್ಲಿ, ಗುಳಿಗನ ಬಗ್ಗೆ ಚಿಕ್ಕ ವಯಸ್ಸಿನಲ್ಲಿ ಅದನ್ನೇ ನೋಡುತ್ತಾ ಆ ನಂಬಿಕೆಗಳಲ್ಲೇ ಬೆಳೆದ್ರು. ಅಷ್ಟೇ ಅಲ್ಲದೆ ಕಾಂತಾರ ಸಿನಿಮಾ ಮಾಡುವಾಗ್ಲೂ ಕೂಡ ಪಂಜುರ್ಲಿಯ ಆಶೀರ್ವಾದ ಪಡೆದೆ ಕೆಲಸವನ್ನ ಶುರು ಮಾಡಿದ್ರು. Kantara chapter 1 cinema ಚಿತ್ರೀಕರಣದ ವೇಳೆ ಹಲವಾರು ಬಾರಿ ಅವಘಡಗಳು ಸಂಭವಿಸಿತ್ತು. ಕೆಲವೊಮ್ಮೆ ಶೂಟಿಂಗ್ ಸೆಟ್ಗೆ ಬೆಂಕಿ ಬಿದ್ದಿತ್ತು. ಕೆಲವು ಬಾರಿ ಫಿಲ್ಮ್ನ ಕಲಾವಿದರು ಬಸ್ನಲ್ಲಿ ಪ್ರಯಾಣಿಸುವಾಗ ಬಸ್ಗೆ ಅಪಘಾತವಾಗಿತ್ತು. ಇನ್ನು ಕೆಲವು ಬಾರಿ ಕಲಾವಿದರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು. ಆಗಲೂ ಕೂಡ ಹಲವರು ರಿಷಬ್ ಶೆಟ್ಟಿಗೆ ನೀನು ದೇವರ ಜೊತೆ ಆಟ ಆಡ್ತಿದ್ದೀಯಾ, ಸಿನಿಮಾವನ್ನ ನಿಲ್ಲಿಸಿಬಿಡು ಎಂದು ಹೇಳಿದ್ರು. ಆದರೆ ರಿಷಬ್ ಶೆಟ್ಟಿಯವರು ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದೆ ಸೀದಾ ಪಂಜುರ್ಲಿ ದೈವದ ಬಳಿ ಹೋಗಿ ತನಗಾಗುತ್ತಿರೋ ನೋವು ಕಷ್ಟಗಳನ್ನ ಹೇಳ್ಕೊಂಡ್ರು. ಆಗ ದೈವವು ತಲೆ ಕೆಡಿಸ್ಕೊಳ್ಬೇಡ ಮಗನೇ, ನಾನು ನಿನ್ನ ಜೊತೆಗಿರ್ತೇನೆ, ನೀನು ನಿನ್ನ ಕೆಲಸ ಮುಂದುವರಿಸು ಎಂದು ರಿಷಬ್ ಶೆಟ್ಟಿ ಮತ್ತು ಅವರ ಪತ್ನಿಗೆ ಖುದ್ದು ದೈವವೇ ಆಶೀರ್ವಾದವನ್ನ ಮಾಡಿತ್ತು. ಅದಾದ ಬಳಿಕವೇ ರಿಷಬ್ ಶೆಟ್ಟಿ ಸಿನಿಮಾವನ್ನ ಮುಗಿಸಿದರು. ಈಗ ರಿಷಬ್ ಶೆಟ್ಟಿ ಅವರ ಕೆಲಸಕ್ಕೆ ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶಾದ್ಯಂತ ಒಳ್ಳೆ ಪ್ರಶಂಸೆ ವ್ಯಕ್ತವಾಗ್ತಿದೆ. ಆದ್ರೆ ಕೆಲವರು ಮಾತ್ರ ರಿಷಬ್ ಶೆಟ್ಟಿ ಅವರ ಮೇಲೆ ಕೇಸ್ ಹಾಕಿ ಅವರನ್ನ ಕನ್ನಡ ಚಿತ್ರರಂಗ ಬಿಡುವಂತೆ ಮಾಡ್ತಿದ್ದಾರೆ. ಹೌದು ಸ್ನೇಹಿತರೆ, ಇನ್ನು ಮುಂದಿನ 4-5 ವರ್ಷಗಳ ಕಾಲ ರಿಷಬ್ ಶೆಟ್ಟಿ ಅವರು ಕನ್ನಡದಲ್ಲಿ ಕೆಲಸ ಮಾಡ್ತಿಲ್ಲ. ತೆಲುಗುವಿನಲ್ಲಿ ಕಳೆದ ವರ್ಷ ಬಂದಿದ್ದ ಬ್ಲಾಕ್ ಬಸ್ಟರ್ ಸಿನಿಮಾವಾದ ಹನುಮಾನ್ ಸಿನಿಮಾದ ಪಾರ್ಟ್ 2 ಜೈ ಹನುಮಾನ್ ಸಿನಿಮಾ ಬರಲಿದೆ. ಈ ಸಿನಿಮಾದಲ್ಲಿ ಖುದ್ದು ರಿಷಬ್ ಶೆಟ್ಟಿ ಅವರೇ ಹನುಮಂತನ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಇದಾದ ಬಳಿಕ ಹಿಂದಿಯಲ್ಲಿ ಪ್ಯಾನ್ ಇಂಡಿಯನ್ ಮೂವಿಯಾದ ಛತ್ರಪತಿ ಶಿವಾಜಿ ಮಹಾರಾಜ್ ರವರ ಪೌರಾಣಿಕ ಕಥೆಯಲ್ಲಿ ಖುದ್ದು ರಿಷಬ್ ಶೆಟ್ಟಿಯವರೇ ಶಿವಾಜಿಯಾಗಿ ಕಾಣಿಸಿಕೊಳ್ತಿದ್ದಾರೆ. ಅದಾದ ಬಳಿಕ ತೆಲುಗುವಿನ ಖ್ಯಾತ ನಿರ್ದೇಶಕರಾದ ಅಶ್ವಿನಿ ಗಂಗರಾಜು ಅವರೊಂದಿಗೆ ಮತ್ತೊಂದು ಪೌರಾಣಿಕ ಸಿನಿಮಾ ಇದೆ. ಈ ರೀತಿ ಸಾಲು ಸಾಲು ಸಿನಿಮಾಗಳು ರಿಷಬ್ ಶೆಟ್ಟಿಯವರಿಗೆ ತೆಲುಗು ಮತ್ತು ಹಿಂದಿಯಲ್ಲಿ ಈಗಾಗಲೇ ಲೈನ್ ಅಪ್ ಆಗಿದೆ. ಇಂತಹ ಸಮಯದಲ್ಲಿ ಯಾರೋ ಕೆಲವರ ಹುಚ್ಚಾಟದಿಂದ ಫೇಮಸ್ ಆಗಕ್ಕೆ ಮಾಡ್ತಿರೋ ಕೆಲಸಕ್ಕೆ ರಿಷಬ್ ಶೆಟ್ಟಿ ಅವರ ಮೇಲೆ ಕೇಸ್ ಹಾಕೋದು ಎಷ್ಟು ಸರಿ? ರಿಷಬ್ ಶೆಟ್ಟಿ ಈ ಕಾರಣದಿಂದಲೇ ಕನ್ನಡ ಚಿತ್ರರಂಗವನ್ನ ತೊರೆದರೆ ಲಾಸ್ ಆಗೋದು ರಿಷಬ್ ಶೆಟ್ಟಿ ಅವರಿಗಲ್ಲ, ಬದಲಿಗೆ ನಮ್ಮ ಚಿತ್ರರಂಗಕ್ಕೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಟ್ಯಾಲೆಂಟ್ಗಳನ್ನ ಬೆಳೆಯೋಕೆ ಬಿಡೋಲ್ಲ. ಬೆಳೀತಿದ್ರೆ ಏನಾದ್ರೂ ಒಂದು ಕಾರಣ ಹೇಳಿ ಅವರನ್ನ ಕೆಳಗೆಳೆಯೋ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಈ ಹಿಂದೆ ಕೂಡ ಈ ರೀತಿಯ ಅನೇಕ ಉದಾಹರಣೆಗಳನ್ನ ನಾವು ನೋಡಿದ್ದೀವಿ. ಈಗ ರಿಷಬ್ ಶೆಟ್ಟಿ ಅವರಿಗೂ ಈ ರೀತಿ ಆಗಬಾರದು ಎಂಬುದೇ ನಮ್ಮ ಉದ್ದೇಶ. ನಿಮಗೇನನ್ಸುತ್ತೆ ಸ್ನೇಹಿತರೆ, ರಿಷಬ್ ಶೆಟ್ಟಿ ಅವರ ಮೇಲೆ ಕೇಸ್ ಹಾಕಿರೋದು ಸರಿನಾ ತಪ್ಪಾ ಅಂತ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.